ANMR ನ್ಯೂಸ್ಗೆ ಸ್ವಾಗತ.
ವಿಶೇಷವಾಗಿ ಭಾರತ ದೇಶದ ಒಂದು ವೈಭವೀಕರಣವನ್ನು ಸುಮಾರು 500 ವರ್ಷಗಳಿಂದ ನಾವು ವೆಯ್ಟ್ ಮಾಡ್ತಿದ್ವಿ, ಅಯೋಧ್ಯೆ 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 ಅಂತ ಹೇಳ್ಕೊಂಡು. ಸೊ ಅಯೋಧ್ಯೆಯನ್ನು ರಾಮನ ಪ್ರತಿಷ್ಠಾಪನೆ ನಾವೆಲ್ಲ ಇವತ್ತು ಕಣ್ ತುಂಬಿಸ್ಕೊಂಡು ಮಹಾಮಂಗಳಾರತಿಯನ್ನು ಮುಗಿಸ್ಕೊಂಡು ನಮ್ಮ ತಾಲೂಕಿನ ಎಲ್ಲ ದೇವಸ್ಥಾನಕ್ಕೆ ಭೇಟಿ ಮಾಡಿ ಪ್ರಸಾದಗಳನ್ನು ಇದು ಮಾಡಿಕೊಂಡು ಇವತ್ತು ವಿಶೇಷವಾಗಿ ನಮ್ಮ JK ಅಣ್ಣವರು ಕಲ್ಲಳ್ಳಿ ಗ್ರಾಮಕ್ಕೆ ರಾಮನ ಒಂದು ದೇವಸ್ಥಾನದ ಉದ್ಘಾಟನೆಗೆ ನಮಗೆ ಆಹ್ವಾನ ನೀಡಿದರು. ನಾವು ಮತ್ತು ನಮ್ಮೆಲ್ಲ ಗುರುಗಳೆಲ್ಲ ಬಂದು ದರ್ಶನ ಪಡೆದು ಪ್ರಸಾದವನ್ನು ಸ್ವೀಕಾರ ಇಲ್ಲಿಂದ ಹೋಗ್ತಾ ಇದ್ವಿ. ಏನು ಇವತ್ತು ರಮೇಶಣ್ಣ, ಕಲ್ಲಳ್ಳಿ ರಮೇಶಣ್ಣ ಮಾಡಿದ್ದಾರೆ, ಅವರ ಕುಟುಂಬಕ್ಕೆ ಆ ಭಗವಂತ ಆ ಶ್ರೀರಕ್ಷೆ ಕೊಡಲಿ ಅಂತ ಕೇಳ್ತಾ, ಇವತ್ತೇನು ವಿಶೇಷವಾಗಿ ಜಿಲ್ಲೆಯಲ್ಲಿ ಹೆಸರಾಗಿರ್ತಕ್ಕಂಥ ನಮ್ಮ JK Krishnareddy ಅವರ ಸರ್ವಿಸ್ ಇರ್ಬೋದು, ಅವ್ರ ಸಮಾಜ ಸೇವೆ ಇರ್ಬೋದು, ಇವತ್ತು ಸೋತರೂ ಕೂಡ ನಿಮ್ಮ ಜನದ ಮುಂದೆ ಸಿಗ್ತಿರ್ತಕ್ಕಂಥ ವ್ಯಕ್ತಿಗಳನ್ನ ಇವತ್ತೇನು ನಮ್ಮ ಚಿಂತಾಮಣಿ ತಾಲೂಕು ಕಳ್ಕೊಂಡಿದ್ದೀವಿ. ಬಹುಶಃ ಮುಂದಿನ ದಿವಸ ಅದಾಗದೇ ಇರಲಿ ಅಂತ ಒಬ್ಬ ಸಹೋದರನಾಗಿ, ಸ್ನೇಹಿತನಾಗಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ಎಲ್ಲ ಜನತೆಗೂ, ಹಿಂದೂ ಸಮಾಜದ ಎಲ್ಲ ಜನತೆಗೂ ಶ್ರೀರಾಮನವಮಿಯ ಶುಭಾಶಯಗಳನ್ನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಲೋಕಸಭಾ ಚುನಾವಣೆಗೆ ತಮ್ಮ ಹೆಸರು ಪ್ರಬಲವಾಗಿ ಕೇಳಿ ಬರ್ತಾ ಇದೆ, ಅದ್ರ ಬಗ್ಗೆ
ಇಲ್ಲ, ಲೋಕಸಭಾ ಚುನಾವಣೆಗೆ ಹೆಣ್ಮಗಳಾದ್ಮೇಲೆ ಗಂಡಾದ್ಮೇಲೆ ಹೆಣ್ಮಗಳು ಕೇಳೋದು ಸಹಜ. ಸೊ ಅದರಿಂದ ಏನು ಹೈಕಮಾಂಡ್ ತೀರ್ಮಾನ ಇದೆ, ನಮ್ಮ ಜಿಲ್ಲಾ ನಾಯಕರ ತೀರ್ಮಾನ ಇದೆ. ನಾನು ಮೊದಲೇ ಹೇಳಿದ್ದೀನಿ, ನಮ್ಮ ಹೈಕಮಾಂಡ್ ತೀರ್ಮಾನವೇ ಅಂತಿಮ ತೀರ್ಮಾನ ಅಂತ ಹೇಳಿದ್ದೀನಿ. ಬಹುಶಃ ಮುಂದಿನ ದಿವಸದಲ್ಲಿ 2-3 ದಿವಸದಲ್ಲಿ ಏನು ನಿರ್ಧಾರ ತಗೊಂತಾರೆ ಅಂತ ಕೂಡ ನಾವು ಕಾದು ನೋಡ್ತಾ ಇದ್ದೀವಿ. ಯಾಕಂದರೆ ನಾವು ಒಬ್ಬರೇ ಅಲ್ವಲ್ಲ, ಎರಡು ಕುಟುಂಬ ಸೇರ್ಕೊಂಡಿದ್ದೀವಿ. ಸೊ ಅದರಿಂದ BJP ಮತ್ತು JDS ಸೇರ್ಕೊಳ್ಳೋದ್ರಿಂದ ಈ ಸೀಟ್ ಯಾರಿಗೆ ಹೋಗುತ್ತೆ, ಯಾರಿಗೆ ಬರುತ್ತೆ ಅನ್ನೋ ಕೂಡ ಕುತೂಹಲವಾಗಿದೆ. ಬಹುಶಃ ನಾಳೆ ಅಥವಾ ನಾಳಿದ್ದು ಇದಕ್ಕೆ ಒಂದು ತೆರೆ ಬೀಳ್ತದೆ. ಸೊ ಆಮೇಲೆ ಕ್ಯಾಂಡಿಡೇಟ್ನ ಫೈನಲ್ ಮಾಡ್ತಾರೆ. ಸೊ ಅದರಿಂದ ಆ ಹೈಕಮಾಂಡ್ ತೀರ್ಮಾನವೇ ಅಂತಿಮ ತೀರ್ಮಾನಕ್ಕೆ ನಾವೆಲ್ಲ ತಲೆಬಾಗ್ತೀವಿ.